Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi yojaneಗೆ ಸಂಬಂಧಪಟ್ಟ ಹಾಗೆ ನಿಮ್ಗೇನೇ ಹೊಸದಾಗಿ ಅಪ್ಡೇಟ್ ಬಂದರೂ ಕೂಡ ನಾವು ಇನ್ಫಾರ್ಮ್ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿಯಾಗಿ ನಿಮಗೆ gruhalakshmi ಏನೇ ಡೌಟ್ ಇದ್ದರೂ ಕೂಡ ಮೊದಲು ಹೇಳಿತ್ತು ಸರ್ಕಾರ, CDPO ಕಚೇರಿಗೆ ಭೇಟಿ ಮಾಡಿ, ಅಂಗನವಾಡಿ ಟೀಚರ್ ಹತ್ರ ಕೇಳಿಬಿಟ್ಟು ಎಲ್ಲಿ ಆಫೀಸ್ ಬರುತ್ತೆ ಅಂತೇಳಿ ಕೇಳಿಬಿಟ್ಟು CDPO ಕಚೇರಿಗೆ ಭೇಟಿ ಮಾಡಿ ಅಂತ ಹೇಳಿದರು. ನಾವು ಅದೇ ರೀತಿ ಅಪ್ಡೇಟ್ ಮಾಡಿದ್ವಿ. ಸಾಕಷ್ಟು ಜನ CDPO ಕಚೇರಿಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ಸ್ಟೇಟಸನ್ನು ಕೂಡ ತಿಳ್ಕೊಂಡು ಅಲ್ಲಿ ಕೆಲವೊಂದು ಸೊಲ್ಯೂಷನ್ ಕೂಡ ತಿಳ್ಕೊಂಡಿದ್ರು. ಅದೇ ರೀತಿ ಈಗ gruhalakshmi ಕ್ಯಾಂಪನ್ನು ಮಾಡ್ತೀವಿ ಇದೇ ತಿಂಗಳು 27ನೇ ತಾರೀಕು ಅಂತ ಹೇಳಿ ಅದನ್ನು ಎಲ್ಲ ಕಡೆ ಡಿಜಿಟಲ್ ಪಾಂಪ್ಲೆಟನ್ನು ಮಾಡಿ ಕೂಡ ಎಲ್ಲ ಕಡೆ ಶೇರ್ ಮಾಡಿದರು, ಪತ್ರಿಕೆಯಲ್ಲೂ ಕೂಡ ವರದಿಯಾಗಿತ್ತು. ಅದೇ ರೀತಿ ಕೂಡ ನಾವು ನಿಮಗೆ ಅಪ್ಡೇಟನ್ನು ಕೊಟ್ಟಿದ್ವಿ. ಬಟ್ ಆದರೆ ಕೆಲವೊಂದೊಂದು ವೀಕ್ಷಕರು ಕಮೆಂಟ್ ಮಾಡ್ತಾ ಇದ್ದಾರೆ, ಸರ್ ಇಲ್ಲಿ ಯಾವುದೇ ಕ್ಯಾಂಪ್ ನಡೀತಾ ಇಲ್ಲ, ಇಲ್ಲಿ ಏನು ಮಾಮೂಲಿಯಾಗಿ ಇರ್ತಾರಲ್ಲ ಅವ್ರು ಮಾತ್ರ ಇದ್ದಾರೆ, ಯಾರೂ ಆಫೀಸರ್ಗಳು ಬಂದಿಲ್ಲ, ಪೋಸ್ಟ್ ಆಫೀಸ್ ಅಕೌಂಟ್ ಓಪನ್ ಮಾಡಲಿಕ್ಕೆ ಪೋಸ್ಟ್ ಆಫೀಸ್ನವ್ರು ಯಾರೂ ಬಂದಿಲ್ಲ, ಈ ರೀತಿ ಕಮೆಂಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಇದು ಎಲ್ಲ ಕಡೆ ಇದೇ ರೀತಿ ಇದೆಯಾ ಅಥವಾ ನಿಮ್ಮಲ್ಲಿ ಮಾತ್ರ ಈ ರೀತಿ ಇದೆಯಾ? ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡೋದು ಮರಿಬೇಡಿ. ಯಾರ್ಯಾರು ಕ್ಯಾಂಪ್ ಅಟೆಂಡ್ ಮಾಡಿದ್ರಿ, ಮತ್ತು ನಿನ್ನೆಯಿಂದ ಸ್ಟಾರ್ಟ್ ಆಗಿರೋದು ಇವತ್ತು ಕೂಡ ಮಿಸ್ ಮಾಡದೆ ಹೋಗಿ ಕ್ಯಾಂಪ್ ಅಟೆಂಡ್ ಮಾಡಿ. ಯಾಕೆ ಅಂದರೆ ಈಗ ಅಲ್ಲಿ ನಿಮಗೆ PDOಗಳಿಗೂ ಕೂಡ ಇನ್ಫಾರ್ಮೇಷನ್ ಗೊತ್ತಿರುತ್ತೆ. ಅಲ್ಲಿರ್ತಕ್ಕಂಥ ನಿಮಗೆ ಎಲ್ಲಿ ಈಗ ನಗರಗಳಲ್ಲಾದರೆ ಕೆಲವರಿಗೆ ಎಲ್ಲಿ ಕ್ಯಾಂಪ್ ನಡೆಯುತ್ತೆ ಅಂತ ಗೊತ್ತಿರಲ್ಲ, ಸಣ್ಣ ಪುಟ್ಟ ನಗರಗಳಲ್ಲಿ. ಅಲ್ಲಿ ನಿಮ್ಮ ಅಂಗನವಾಡಿ ಕಾರ್ಯಕರ್ತರನ್ನ ವಿಚಾರ ಮಾಡಿದರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಎಲ್ಲಿ ಕ್ಯಾಂಪ್ ನಡೀತಾ ಇದೆ ಅಂತ. ಹಾಗಾಗಿ ಎಲ್ಲೇ ನಡೆದರೂ ಕೂಡ ನೀವು ಅದನ್ನು ಹುಡುಕೊಂಬಿಟ್ಟು ಅಲ್ಲಿ ಹೋಗಿ ಅಟೆಂಡ್ ಮಾಡಿ, ನಿಮ್ಮ ಒಂದು ಯಾವ ರೀತಿ ಇತ್ತು ಅಂತ, ಅಲ್ಲಿ ನಿಮಗೇನಾದರೂ ಪ್ರಾಬ್ಲಮ್ ಸೊಲ್ಯೂಷನ್ ಸಿಗ್ತಾ, ಯಾವ ರೀತಿ ಹೇಳಿದರು, ಏನು ಇನ್ಫಾರ್ಮೇಷನ್ ಸಿಕ್ತು ಅಂತ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಯಾಕೆಂದರೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದೀರಾ, ನಾನು ನೋಡಿದ್ದೀನಿ, ನಿಮ್ಮ ಕಮೆಂಟ್ಗಳನ್ನೆಲ್ಲ ಓದ್ಬಿಟ್ಟೆ ಈಗ ವೀಡಿಯೋನ ಮಾಡ್ತಾಯಿದ್ದೀನಿ. ಹಾಗಾಗಿ ಎಲ್ಲ ಕಡೆಯೂ ಹೀಗೆ ಆಗಿದೆ, ಕೆಲವು ಕಡೆ ಮಾತ್ರ ಹೀಗಾಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಓಕೆನಾ? ಆಮೇಲೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಸರ್ ಸಿಟಿಗಳಲ್ಲಿ ಎಲ್ಲಿ ಮಾಡ್ತಾಯಿದ್ದಾರೆ ಅಂತ. ಸಿಟಿಗಳಲ್ಲೂ ಕೂಡ ಅಷ್ಟೇ, ಎಲ್ಲಿ ಇಂಥದ್ದೇ ಜಾಗದಲ್ಲಿ ಮಾಡ್ತಾಯಿದ್ದೀವಿ ಅಂತ ಪತ್ರಿಕೆಯಲ್ಲೂ ಕೂಡ ಎಲ್ಲೂ ಮಾಹಿತಿ ಪಕ್ಕ ಸಿಕ್ಕಿಲ್ಲ. ಬಟ್ ನೀವು ನಿಮ್ಮ ಒಂದು ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಅಂಥ ಕಡೆಗಳಲ್ಲಿ ನಿಮ್ಮ ರಾಜಕಾರಣಿಗಳು ಯಾರಾದ್ರು ಒಂದು ಹತ್ತಿರದವ್ರು ಇದ್ದರೆ ನೀವು ವಿಚಾರಣೆ ಮಾಡಬೇಕಾಗತ್ತೆ, ಓಕೆನಾ? ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ಇಶ್ಯೂಗಳು ಬರುತ್ತೆ, ಹೆಂಗೆ ಸರಿಪಡಿಸ್ಕೊಳೋದು ಆಲ್ರೆಡಿ ನಾನು ವೀಡಿಯೋ ಮಾಡಿದ್ದೀನಿ. ನೀವು ವೀಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದ್ದೆ, ನೀವೇ ಚೆಕ್ಔಟ್ ಮಾಡ್ಕೋಬೋದು. ಆಲ್ರೆಡಿ ಅವ್ರಿಗೆ ಅವರೇ ಸರಿ ಮಾಡಿಕೊಂಡು ಆಧಾರ್ ಸೀಡಿಂಗ್ ಆಗಿಲ್ಲ ಅಂದರೆ ಸೀಡಿಂಗ್ ಮಾಡ್ಕೊಂಡಿದ್ದಾರೆ, eKYC ಆಗದೆ ಇದ್ದವ್ರು ಮಾಡ್ಕೊಂಡಿದ್ದಾರೆ, ನೇಮ್ ಮಿಸ್ ಮ್ಯಾಚ್ ಇರೋರು ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವೇ ಕೆಲವು ಒಂದು 2 ಲಕ್ಷ ಜನ ಮಾತ್ರ ಇದ್ದಾರೆ, ಅವ್ರಿಗೆ ಏನು ಅಂತಲೇ ಗೊತ್ತಿಲ್ಲ, ಆಧಾರ್ ಸೀಡಿಂಗ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ, eKYC ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಅಂಥವರಿಗೆ ಈ ಕ್ಯಾಂಪಿಂದ ಹೆಲ್ಪ್ ಆಗ್ತಾಯಿತ್ತು, ಓಕೆನಾ? ಹಾಗಾಗಿ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅದಕ್ಕೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ನಿಮಗೆ ನಿಮ್ಮದೇನು ಪ್ರಾಬ್ಲಮ್ ಅಂತ ಕಮೆಂಟ್ ಮಾಡಿ, ಅದಕ್ಕೆ ಸೊಲ್ಯೂಷನ್ ವೀಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ವೀಡಿಯೋ ಹಾಕಿದ್ದೀನಿ. ಅದಕ್ಕೂ ನಿಮಗೇನಾದರೂ ಗೊತ್ತಾಗ್ತಿಲ್ಲ ಅಂದರೆ ಕ್ಯಾಂಪ್ ಅಟೆಂಡ್ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಅದೇ ರೀತಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you all, thank you so much for watching.